ಹೇ ಗೈಸ್, ವಿನುಲೋಕ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಸಿಂಪಲ್ ಆ್ಯಂಡ್ ಎಫೆಕ್ಟಿವ್ ಆಗಿರುವಂಥ ಫೇಸ್ ಪ್ಯಾಕನ್ನು ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಮನೆಯಲ್ಲೇ ಸಿಂಪಲ್ ಆಗಿ ಜಸ್ಟ್ ತ್ರೀ ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸ್ಕೊಂಡು ಮಾಡ್ಕೊಳ್ಬೋದು. ಅದಕ್ಕೂ ಮುಂಚೆ ನೀವು ಯಾರಾದರೂ ಹೊಸಬರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ನ್ಯೂ ವೀಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ಬಂದು ತಲುಪುತ್ತೆ. ಮೊದಲಿಗೆ ನಾನಿಲ್ಲಿ ಫೇಸ್ ಪ್ಯಾಕು ಮತ್ತು ಹೇರ್ ಪ್ಯಾಕ್ ಎರಡೂ ಕೂಡ ಮಾಡ್ತಾಯಿದ್ದೀನಿ. ಒಂದು ಬೌಲ್ಗೆ ನಾನು ಹಸಿ ಹಾಲನ್ನು ತೊಗೊಳ್ತಾ ಇದ್ದೀನಿ. ಅಂದರೆ ಇದು ಕಾಯಿಸಿರೋ ಹಾಲಲ್ಲ, ತುಂಬ ಎಫೆಕ್ಟಿವ್ ಆಗಿ ಇರಬೇಕು ಅಂತ ಹೇಳಿದ್ರೆ ಕಾಯಿಸಿಲ್ದಂತೆ ಇರುವಂಥದ್ದು ಹಸಿ ಹಾಲನ್ನೇ ತೊಗೊಳ್ಬೇಕು. ಮತ್ತೊಂದು ಬೌಲಲ್ಲಿ ನಾನು ಮೊಸರನ್ನು ತೊಗೊಳ್ತಾ ಇದ್ದೀನಿ, ಕರ್ಡನ್ನು ತೊಗೊಳ್ತಾ ಇದ್ದೀನಿ. ಗಟ್ಟಿ ಕರ್ಡು ಹೇರ್ ಪ್ಯಾಕ್ಗೆ, ಹಾಲು ಬಂದು ಫೇಸ್ ಪ್ಯಾಕ್ಗೆ. ಈ ಹಾಲಿಗೆ ನಾನು ಸ್ವಲ್ಪ ಅರಿಶಿಣ ಹಾಕ್ತಾಯಿದ್ದೀನಿ. ಮತ್ತು ಹೇರ್ ಪ್ಯಾಕಿಗೆ ನಾನು ಸ್ವಲ್ಪ ಹನಿಯನ್ನು ಹಾಕ್ತಾಯಿದ್ದೀನಿ, ಜೊತೆಗೆ ಆಲಿವ್ ಆಯಿಲನ್ನು ಹಾಕ್ತಾಯಿದ್ದೀನಿ. ಫೇಸ್ ಪ್ಯಾಕಿಗೆ ಕಡಲೆ ಹಿಟ್ಟನ್ನು ಉಪಯೋಗಿಸ್ಬೇಕು. ಕಡಲೆ ಹಿಟ್ಟು ಹಿಂದಿನ ಕಾಲದಿಂದನೂ ನಮ್ಮ ಹಿರೀಕರೆಲ್ಲರೂ ಉಪಯೋಗಿಸ್ತಾ ಇದ್ರು. ಎಲ್ಲರೂ ತುಂಬ ಜನ ಇತ್ತೀಚೆಗೆ ಮರ್ತೇ ಹೋಗ್ತಾ ಇದ್ದಾರೆ. ತುಂಬ ಹಳೆ ಕಾಲದಿಂದ ಉಪಯೋಗಿಸ್ತಿರುವಂಥ ಮೆಡಿಸನ್ ಇದು. ಕಡಲೆ ಹಿಟ್ಟನ್ನು ತಲೆಗೂ ಕೂಡ ಹಚ್ಕೊಂಡು ಸ್ನಾನ ಮಾಡ್ಬೋದು, ಮೈ ಕೂಡ ಸೋಪಿನ ರೀತಿ ವರ್ಕ್ ಆಗುತ್ತೆ. ತುಂಬ Glow ಬರುತ್ತೆ ಫಾಸ್ಟಾಗಿ. ಫೇಸ್ಗೆ ತುಂಬ Glow ಬರಬೇಕು ಅಂದರೂ ಕೂಡ ನಾವು ಕಡಲೆ ಹಿಟ್ಟನ್ನು ಡೈಲಿ ಕೂಡ ಉಪಯೋಗಿಸ್ಬೋದು. ಸೋಪ್ ಬದಲು ನಾವು ಕಡಲೆ ಹಿಟ್ಟನ್ನು ಕೂಡ ಉಪಯೋಗಿಸ್ಬೋದು. ಈ ಎರಡು ಪ್ಯಾಕನ್ನು ನಾನೀಗ ಹೇರ್ಗೆ ಮತ್ತು ಫೇಸ್ಗೆ ಹಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟು ನಂತರ ಲೂಕ್ ವಾರ್ಮ್ ವಾಟರಲ್ಲಿ ಸ್ನಾನ ಮಾಡಿಕೊಂಡು ಫೇಸ್ ವಾಶ್ ಕೂಡ ಮಾಡ್ಕೊಳ್ಬೋದು. ನಿಮಗೆ ಯಾವ್ದು ಬೇಕೋ ಅದು ಈಸಿಯಾಗಿ ಮಾಡ್ಕೊಳ್ಳಿ. ಇದು ತುಂಬ ಈಸಿಯಾಗಿ ಎಫೆಕ್ಟಿವ್ ಆಗಿ ಇರುವಂಥ ಹೋಮ್ ರೆಮಿಡಿ. ಮನೆಯಲ್ಲೇ ಈಸಿಯಾಗಿ ಟ್ಯಾನನ್ನು ರಿಮೂವ್ ಮಾಡೋದಕ್ಕೆ ಬೆಸ್ಟ್ ಮೆಡಿಸನ್ ಅಂತಲೇ ಹೇಳ್ಬೋದು. ಮನೆಯಲ್ಲೇ ಈಸಿಯಾಗಿ ಟ್ಯಾನನ್ನು ಈ ಮೂರು ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸ್ಕೊಂಡು ನಾವು ರಿಮೂವ್ ಮಾಡ್ಬೋದು. ಈವನ್ ಸನ್ ಟ್ಯಾನ್ ಕೂಡ ಕಡಲೆ ಹಿಟ್ಟಿಂದ ಮತ್ತು ಅರಿಶಿಣದಿಂದ ಹಸಿ ಹಾಲಿಂದ ಹೋಗುತ್ತೆ. ಈವನ್ ನೀವು ಕುತ್ತಿಗೆ ಭಾಗ ಕಪ್ಪಗಾಗಿದ್ರೂ ಕೂಡ ಉಪಯೋಗಿಸ್ಬೋದು.
ಸೊ ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ಎಲ್ಲರೂ ನಗ್ನಗ್ತಾ ಇರಿ, ಖುಷಿಯಾಗಿರಿ. ಜೈ ಶ್ರೀರಾಮ್.